ನಮಸ್ತೆ. ಹಬ್ಬಕ್ಕೆ ಊರಿಗೆ ಬಂದಾಗ ಹಬ್ಬದಲ್ಲಿ ಮಾಡಿದಂಥ ಸಿಹಿ ತಿಂಡಿಗಳು, ಖಾರದ ತಿಂಡಿಗಳು ಎಲ್ಲವನ್ನು ತಗೊಂಡು ಹೋಗ್ತಾರೆ. ಆದರೆ ಇದನ್ನು ಎಲ್ಲರೂ ತಗೊಂಡು ಹೋಗ್ಬೇಕು. ಏನು ಗೊತ್ತಾ, ಇದು ತುಂಬ ಆರೋಗ್ಯಕರವಾದ ಸೊಪ್ಪು. ಯಾವ್ಯಾವ ಸೊಪ್ಪನ್ನು ನಾನು ಹಾಕಿದ್ದೀನಿ, ಅದನ್ನು ಹೇಗೆ ಮಾಡಿ ಇಟ್ಟುಕೊಂಡ್ರೆ ಒಂದು ತಿಂಗಳದವರೆಗೂ ಇರುತ್ತೆ, ಅದನ್ನ ಏನೇನೆಲ್ಲ ಮಾಡ್ಬೋದು ಅಂತ ಎಲ್ಲವನ್ನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ನು ನಿಮಗೆ ಮೊದಲು ತಲುಪುತ್ತೆ. ನೋಡಿ, ಇದು ಎಲವರಿಗೆ ಕುಡಿ ಅಂತ. ಇದು ಎಲವರಿಗೆ ಕುಡಿ. ಏನಾದರೂ ನಿಮ್ಮ ಮನೆಯಲ್ಲಿ ಯಾವ ಸೊಪ್ಪಿದೆಯೋ ಅದನ್ನು ತಗೊಳ್ಳಿ. ಈ ಸೊಪ್ಪನ್ನು ತಗೋತೀನಿ. ಆಮೇಲೆ ಈ ಗಿಡ ವಿಟಮಿನ್ ಗಿಡ ಅಂತ ಹೇಳ್ತಾರೆ. ಹಾಗೆಯೇ ಅದು ಕೆಲವು ಜನ BP ಸೊಪ್ಪು ಅಂತಲೂ ಕರೀತಾರೆ. ಇದು ವಿಟಮಿನ್ ಸೊಪ್ಪು. ಇದನ್ನು ಸಹ ಈ ರೀತಿಯಾಗಿರುತ್ತೆ. ಇದು ಹೀಗೆ ಬೀಜ ಬಂದಿರುತ್ತೆ. ಸಣ್ಣ ಸಣ್ಣ ಬೆಳೆದ ನಂತರ ಈ ರೀತಿ ಬೀಜ ಬರುತ್ತೆ. ನಾವು ಎಲ್ಲ ಸೊಪ್ಪನ್ನು ಎಳೆಯದಾದ ಸೊಪ್ಪನ್ನೇ ತಗೋಬೇಕು. ಸೊಪ್ಪನ್ನು ತಗೊಳ್ಳುವಾಗ ಆವಾಗಲೇ ನಾವು ಎಲ್ಲಿ ಹುಳ ಇದೆಯೋ ಇಲ್ಲೋ ಅಂತ ನೋಡ್ಕೊಂಡು ತಗೋಬೇಕು. ಯಾಕೆಂದ್ರೆ ಮಳೆಗಾಲ ಇರಲಿ ಬೇಸಿಗೆಗಾಲ ಇರಲಿ ಹುಳಗಳು ಇದ್ದೇ ಇರುತ್ತೆ ಕೆಲವು ಒಂದೊಂದ್ಸಲ. ಆದ್ರಿಂದ ನಾವು ಸೊಪ್ಪನ್ನು ಕೊಯ್ಬೇಕಾದ್ರೆ ನಾವು ಕ್ಲೀನ್ ಆಗಿ ಇದೆಯೋ ಇಲ್ವೋ ಅಂತ ನೋಡ್ಕೊಂಡೆ ತಗೊಂಡ್ರೆ ಮತ್ತೆ ನಾವು ಮನೆಗೆ ಬಂದು ಕ್ಲೀನ್ ಮಾಡಬೇಕು. ಈ ರೀತಿ ಸೊಪ್ಪನ್ನು ತಗೋತೀನಿ. ಆಮೇಲೆ ನಂತರ ನಾನು ಎಲ್ಲವನ್ನು ಆ ಸೊಪ್ಪನ್ನು ಮಾತ್ರ ತೆಗಿತೀನಿ. ಹೀಗೆ ಎಲ್ಲವನ್ನು ತಗೋತಾ ಇದ್ದೀನಿ. ನೋಡಿ, ಇದು ಶುಗರ್ ಸೊಪ್ಪು ಅಂತ, ಇನ್ಸುಲಿನ್ ಸೊಪ್ಪು ಇದು. ಇದನ್ನು ಸಹ ತಗೋತೀನಿ. ಅಂದ್ರೆ ಯಾವ ಸೊಪ್ಪು ಇಷ್ಟೇ ತಗೋಬೇಕು ಅಂತನೂ ಇಲ್ಲ. ನಾವು ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಸೊಪ್ಪನ್ನು ತಗೋಬಹುದು. ಈ ರೀತಿ ಎಲ್ಲ ಸೊಪ್ಪನ್ನು ಎಳೆದಾದ ಸೊಪ್ಪನ್ನೇ ತಗೋಬೇಕು. ಹೀಗೆ ಕೊಯ್ಕೋತೀನಿ. ಇದನ್ನೆಲ್ಲ ನಾವು ತುಂಬಾ ಈಸಿಯಾಗಿ ಗಿಡವನ್ನು ಮಾಡಬಹುದು. ಇದರಲ್ಲಿ ಸಣ್ಣ ಸಣ್ಣ ಗಡ್ಡೆ ಇರುತ್ತೆ, ಗಡ್ಡೆ ಇದು. ಆ ಗಡ್ಡೆನ ಹಾಕೊಂಡ್ರೆ ನಾವು ಪಾಟಲ್ಲಿ ಹಾಕೊಂಡ್ರು ಗಿಡ ಆಗತ್ತೆ. ಇವೆಲ್ಲವೂ ಅಷ್ಟೇ. ಇದು ಪತ್ರೆ ಸೊಪ್ಪು, ಪತ್ರೆ ಮರ. ಇದನ್ನು ಸಹ ಸ್ವಲ್ಪ ತಗೋತೀನಿ. ಅಂದ್ರೆ ಪತ್ರೆ ಸೊಪ್ಪನ್ನೆಲ್ಲ ತುಂಬಾ ಹಾಕಬಾರ್ದು, ಅದು ಉಷ್ಣ ಆಗತ್ತೆ. ಆದ್ರಿಂದ ಇದ್ರನ್ನು ಒಂದು ಮುಷ್ಟಿಯಷ್ಟು ಸೊಪ್ಪನ್ನು ಹಾಕ್ತೀನಿ. ಇದು ಪತ್ರೆನೂ ಸಹ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಪ್ರತಿ ಒಂದು ಸೊಪ್ಪಲ್ಲೂ ತುಂಬಾ ಅದರದ್ದೇ ಆದ ಒಂದೊಂದು ಒಳ್ಳೆಯ ಗುಣಗಳು ಇರುತ್ತೆ. ಆದ್ರಿಂದ ನಾವು ಎಲ್ಲಾ ಸೊಪ್ಪನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬಹುದು. ಇದು ಮೆಣಸಿನ ಸೊಪ್ಪು, ಅಂದರೆ ಮೆಣಸಿನಕಾಯಿ ಸಣ್ಣದಾದ ಸೂಜಿ ಮೆಣಸು ಅಂತ ಹೇಳ್ತಾರಲ್ಲ, ಆ ಮೆಣಸಿನ ಗಿಡ ಇದು. ಈ ಸೊಪ್ಪು ಸಹ ಚಟ್ನಿ ತುಂಬಾ ಚೆನ್ನಾಗತ್ತೆ, ಪ್ರತಿಯೊಂದು ಪದಾರ್ಥ ಇದು ಚೆನ್ನಾಗಾಗತ್ತೆ. ಹಾಗೇನೆ ಇದು ದಾಳಿಂಬ ಗಿಡ. ದಾಳಿಂಬ ಎಲೆನೂ ಸಹ ತುಂಬಾ ಒಳ್ಳೇದು, ಜಂತು ಎಲ್ಲ ಆದ್ರೆ ಅಂತ ಹೇಳ್ತಾರೆ, ಕರುಳಿಗೆಲ್ಲ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಈ ಸೊಪ್ಪನ್ನು ಹಾಕ್ತೀನಿ ನಾನು, ಎಲ್ಲ ಥರದ ಸೊಪ್ಪನ್ನು ಹಾಕ್ತೀನಿ. ಇದನ್ನು ಸಹ ಎಳೆಯದಾದ ಎಲೆಯನ್ನು ತಗೋತೀನಿ. ಇದು ನುಗ್ಗೆ ಮರ. ಈ ನುಗ್ಗೆ ಮರವನ್ನು ಈ ರೀತಿಯಾಗಿ ಬೆಳೆದಿದೆ, ಅಂದ್ರೆ ದೊಡ್ಡದಾಗಿ ಬೆಳೆದಿದೆ. ನಾವೇನ್ ಮಾಡಿದ್ವಿ ಅಂದ್ರೆ, ನಮಗೆ ನುಗ್ಗೆ ಮರದಲ್ಲಿ ದೊಡ್ಡ ಮರ ಆದಾಗ ನಮಗೆ ಕೊಯ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ನಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ಕಟಿಂಗ್ ಅನ್ನು ಮಾಡ್ಕೊಂಡ್ವಿ. ಒಂದ್ಸಲ ಒಂದು ಆ ರೀತಿ ಕಟಿಂಗ್ ಅನ್ನು ಮಾಡ್ಕೊಂಡ್ವಿ. ಆಗ ಎಷ್ಟು ಎಲ್ಲ ಎಲೆಯನ್ನು ನಾನು ಯೂಸ್ ಮಾಡಿದೆ. ಈಗ ಮತ್ತೆ ಈ ರೀತಿ ಚಿಗುರು ಬಂದಿದೆ. ಈಗ ಮತ್ತೆ ಇನ್ನು ಬೇಕಾದಾಗ ಮತ್ತೊಂದು ಆ ರೀತಿ ಹೆಣೆಯನ್ನು ಕಟಿಂಗ್ ಮಾಡ್ತೀವಿ. ಆಗ ಮತ್ತೆ ಚಿಗುರು ಬರುತ್ತೆ. ಆ ತರ ಮಾಡಬೇಕು, ಒಂದೇ ಸಲ ಕಟಿಂಗ್ ಅನ್ನು ಮಾಡಬಾರ್ದು, ಅಂದ್ರೆ ವೇಸ್ಟ್ ಆಗತ್ತೆ ಎಲೆ. ನುಗ್ಗೆ ಸೊಪ್ಪು ತುಂಬಾ ಒಳ್ಳೇದು. ಅದೇ ನಾ ಹೇಳಿದ ರೀತಿಯಲ್ಲಿ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ತುಂಬಾ ದಿನದ ತನಕ ಬಳಸ್ಬೋದು. ಇದು ಸಾರ್ಲೆ ಸೊಪ್ಪು ಅಂತ ಹೇಳ್ತಾರೆ. ಇದು ಸಹ ತುಂಬಾ ಚೆನ್ನಾಗಾಗತ್ತೆ, ಟೇಸ್ಟು ಆಗತ್ತೆ ಇದ್ರ ಚಟ್ನಿ. ಕಡೆ ಕನ್ನೆ ಕುಡಿ ಅಂತಾನೂ ಕರೀತಾರೆ. ಇದನ್ನು ಈ ರೀತಿ ತಗೋಬಹುದು. ಇದನ್ನೆಲ್ಲ ಎಷ್ಟು ಸೊಪ್ಪು ತಗೊಂಡ್ರು ಏನಾಗಲ್ಲ, ತುಂಬಾ ಚೆನ್ನಾಗಾಗತ್ತೆ. ಮತ್ತೆ ಇವೆಲ್ಲ ಪ್ರೀ ಸೊಪ್ಪು ಅಂತಾನೂ ಹೇಳ್ಬಹುದು ನಾವು. ಯಾವ ಕೆಮಿಕಲ್ಸು ಇಲ್ಲ, ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೇದಿದು. ಇದು ತೊಂಡೆಕಾಯಿ ಇರುತ್ತಲ್ಲ, ತೊಂಡೆಕಾಯಿ ಅದ್ರದ್ದು ಸೊಪ್ಪು, ತೊಂಡೆ ಸೊಪ್ಪು ಅಂತ ಹೇಳ್ತೀವಿ. ಇದು ಶುಗರಿಗೆಲ್ಲ ತುಂಬಾ ಒಳ್ಳೇದು. ಇದು ಅಷ್ಟೇ, ಇದನ್ನು ನಾವು ಹಾಕೋದ್ರಿಂದನೂ ತುಂಬಾ ಒಳ್ಳೇದು. ಹಾಗೇನೆ ಇದು ಎಲ್ಲರಿಗೂ ಗೊತ್ತೇ ಇದೆ, ಪುಷ್ಪ. ಇದನ್ನು ಇದೇ ರೀತಿಯಾಗಿ ಎಳೆಯದಾದ ಎಲೆಯನ್ನು, ಎಲ್ಲ ಗಿಡದ್ದು ಎಳೆಯದಾದ ಎಲೆಯನ್ನು ತಗೊಂಡು ಹಾಕಬೇಕು. ಇದು ಕರಿಬೇವು. ಕರಿಬೇವಿನ ಸೊಪ್ಪು ಅಷ್ಟೇ, ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಾಗತ್ತೆ. ಅಂದರೆ ಎಲ್ಲವನ್ನು ಸ್ವಲ್ಪ ಈಕ್ವಲ್ ಆಗಿ ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಬೋದು. ಇದು ಮುಟ್ಟಿದರೆ ಮುನಿ ನಾಚಿಕೆ ಸೊಪ್ಪು. ಇದು ಹಾಗೆ ನಾವು ಅದನ್ನ ಮುಟ್ಟೋಕ್ಕಿಂತ ಮೊದಲೇ ಅದು ಹುಳ ಇದೆಯಾ ಇಲ್ವಾ ಅಂತ ನೋಡಿಕೊಂಡೇ ನಾವು ತೆಗಿಬೇಕು ಇದನ್ನು. ಇದು ತುಂಬಾ ಒಳ್ಳೇದು. ಇದು ತಂಪು. ಇದು ಕಾಡು ಕೊತ್ತಂಬರಿ. ಇದು ಅಷ್ಟೇ, ಇದು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಇದು ಒಂದಲಗ. ಒಂದಲಗವನ್ನು ಸಹ ಒಂದು ಮುಷ್ಟಿಯಷ್ಟು ಹಾಕ್ತೀನಿ. ಒಂದಲಗ ಸೊಪ್ಪನ್ನು ಮಾತ್ರ ಹಾಕ್ತೀನಿ. ಇದು ಪುದೀನ ಸೊಪ್ಪು. ಇದನ್ನು ಸಹ ಸ್ವಲ್ಪ ಹಾಕ್ಬೋದು, ಆದರೆ ತುಂಬ ಹಾಕಬಾರ್ದು. ಇದು ಹೊನ್ಗನ್ನೆ. ಹೊನ್ಗನ್ನೆನೂ ಸ್ವಲ್ಪ ಹಾಕ್ತೀನಿ, ಅಂದರೆ ಎಳೆಯದಾದ ಎಲೆಯನ್ನು ಮಾತ್ರ ತೆಗೆದು ಹಾಕ್ಬೋದು.
ಹೊನ್ನಗನ್ನೆಯಲ್ಲಿ ಈ ರೀತಿ ಹೂ ಬರುತ್ತೆ ಬೆಳೆದ ನಂತರ. ಇದು ದೊಡ್ಡ ಪತ್ರೆ, ಅಂದರೆ ಸಾಂಬಾರು ಸೊಪ್ಪು ಅಂತಲೂ ಹೇಳ್ತಾರೆ ಕೆಲವು ಕಡೆ. ಇದು ಸ್ವಲ್ಪ ಜಾಸ್ತಿ ಹಾಕಿದರೂ ಅಡ್ಡಿಲ್ಲ, ಚೆನ್ನಾಗಾಗತ್ತೆ. ಇದು ನೆಲ್ನೆಲ್ಲಿ, ನೆಲ್ನೆಲ್ಲಿನೂ ಸಹ ಒಂದು ಮುಷ್ಟಿಯಷ್ಟು ಹಾಕ್ಬೋದು.
ಎಷ್ಟೊಂದು ಟೈಪು ಸೊಪ್ಪು ಆಯಿತು ನೋಡಿ, ಎಷ್ಟು ಖುಷಿಯಾಗುತ್ತೆ ಇಂಥ ಸೊಪ್ಪುಗಳನ್ನು ನಾವು ಯೂಸ್ ಮಾಡಲಿಕ್ಕೆ. ಅಂದರೆ ಈ ರೀತಿಯಾಗಿ ನಾವೆಲ್ಲ ಕ್ಲೀನ್ ಮಾಡಬೇಕು ಅದನ್ನು. ಈಗ ಒಂದ್ಸಲ ಎಲ್ಲ ನೀರನ್ನು ಹಾಕಿ, ಈ ನೀರಿಗೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಏನಾದರೂ ಸಣ್ಣ ಸಣ್ಣ ಕ್ರಿಮಿಗಳು ಏನಾದರೂ ಇದ್ದರೆ ಅಂತ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸಲ ತೊಳೆದು, ಮತ್ತೆ ಬರೀ ನೀರು, ಮತ್ತೆ ಪ್ಲೇನ್ ನೀರಲ್ಲಿ ಮತ್ತೆ ಒಂದು ಸಲ ತೊಳಿತೀನಿ. ಅಂದರೆ ಟೋಟಲಾಗಿ 2 ಸಲ ತೊಳಿತೀನಿ, ಕ್ಲೀನಾಗಿ ತೊಳಿಬೇಕಾಗತ್ತೆ. ನಾವು ಈ ರೀತಿಯಾಗಿ ಸೊಪ್ಪು ಸಿಕ್ಕಾಗ ಮಾಡಿಟ್ಕೊಂಡ್ರೆ ನಮಗೆ ಅಂದರೆ ಸೊಪ್ಪಿಲ್ಲ ಅನ್ನುವ ಫೀಲೇ ಇರಲ್ಲ. ಎಲ್ಲಿ ಸೊಪ್ಪು ಸಿಗುತ್ತೋ ಅಲ್ಲಿ ನಾವೇ ಆದರೂ ಹೋದಾಗ ಈ ರೀತಿಯಾಗಿ ಮಾಡಿಕೊಂಡು ತಗೊಬಂದು ಟೈಮ್ ಇದ್ದರೆ ಇಟ್ಕೋಬೇಕು. ಆಗ ನಮಗೆ ಯಾವಾಗ ಏನು ಬೇಕು ಆ ಪದಾರ್ಥವನ್ನು ಮಾಡಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಏನಾದರೂ ನಿಮಗೆಲ್ಲ ಯೂಸ್ ಆಗತ್ತೆ ಅಂದರೆ ನಿಮಗೆ ಯಾವ ಸೊಪ್ಪು ಸಿಗುತ್ತೋ ಆ ಸೊಪ್ಪನ್ನು ತಗೊಳ್ಳಿ. ನಮಗೆ ಗೊತ್ತಿಲ್ಲದೆ ಇರುವಂಥ ಸೊಪ್ಪನ್ನು ಯಾವಾಗಲೂ ಯೂಸ್ ಮಾಡಬಾರ್ದು. ಕೆಲವೊಂದೊಂದು ವಿಷಕಾರಿ ಸೊಪ್ಪುಗಳು ಇರುತ್ತೆ. ಮತ್ತೆ ಎಲ್ಲವನ್ನು ಕ್ಲೀನ್ ಆದ ನೀರಲ್ಲಿ ಒಂದ್ಸಲ ತೊಳಿಬೇಕು. ನಂತರ ಒಂದು ಒಣ ಬಟ್ಟೆ ಮೇಲೆ ನಾವು ಈ ರೀತಿಯಾಗಿ ಕ್ಲೀನಾಗಿ ದಂಟನ್ನೆಲ್ಲ ತೆಗೆದು ಬರೀ ಎಲೆಯನ್ನು ಮಾತ್ರ ಹಾಕಿ ಒಣ ಹಾಕಬೇಕು. ಯಾಕೆಂದ್ರೆ ಇದು ತುಂಬಾ ನೀರಿದ್ದಾಗ ನಮಗೆ ಹುರಿಲಿಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ದೊಡ್ಡದಾದ ಎಲೆಯನ್ನು ನಾವು ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಎಲ್ಲ ಸೊಪ್ಪಿನ ದಂಟನ್ನು ತೆಗಿಬೇಕು. ಮೇಲೆ ಸಣ್ಣ ಸಣ್ಣದಾಗಿರುತ್ತಲ್ಲ, ಈ ರೀತಿಯಾಗಿರುವಂಥದ್ದನ್ನೆಲ್ಲ ತೆಗೆದು ಹಾಕಬೇಕು. ಹಳ್ಳಿಲಿದ್ದವರು ನಮಗೆ ನಿತ್ಯ ದಿನದಲ್ಲಿ ಒನ್ ಟೈಮ್ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗಲ್ಲ. ನಮ್ಗೆ ಯಾವಾಗ ಬೇಕು ಏನು ಬೇಕು ಅದನ್ನು ಮಾಡಲಿಕ್ಕೆ ತುಂಬ ಚೆನ್ನಾಗತ್ತೆ, ಟೈಮು ವೇಸ್ಟ್ ಆಗಲ್ಲ. ಮತ್ತೆ ನಮಗೆ ಇನ್ಯಾರು ಮಾಡ್ತಾರೆ ಆ ಸೊಪ್ಪನ್ನು ತಂದು ಅನ್ನೋ ಫೀಲು ಇರಲ್ಲ. ಅಂದರೆ ಇದನ್ನು ನಾವು ಹುರಿದು ರೆಡಿ ಮಾಡಿಟ್ಕೊಳ್ಳೋದ್ರಿಂದ ನಮಗೆ 5 ನಿಮಿಷಕ್ಕೆ ನಾವು ಏನೇ ಪದಾರ್ಥವನ್ನು ರೆಡಿ ಮಾಡಬಹುದು. ನಾವು ಹೇಗೆ ಅಂದರೆ ನಮಗೆ ಕೆಲಸ ಇದೆ ಅಂದರೆ ಎಷ್ಟೋ ಸೊಪ್ಪುಗಳು ಆ ಗಿಡದಲ್ಲೇ ಆಗತ್ತೆ ಹೋಗುತ್ತೆ, ಮತ್ತೆ ಎಲೆ ಉದುರುತ್ತೆ, ಹಾಗೆ ಆಗ್ತಾ ಇರುತ್ತೆ ಬಿಟ್ಟರೆ ನಾವು ಯೂಸ್ ಮಾಡಲ್ಲ. ಅದಕ್ಕಾಗಿ ನಾವು ಈ ಥರ ಒಂದು ಪ್ಲ್ಯಾನಿಂಗ್ ಅನ್ನು ಮಾಡಿಕೊಂಡಾಗ ಆ ಗಿಡದಲ್ಲಿ ಬೆಳೆದಂಥ ಸೊಪ್ಪನ್ನು ನಮಗೆ ಸಂಪೂರ್ಣ ಯೂಸ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಎಲ್ಲವನ್ನು ಆರು ಹಾಕಿದ್ದೀನಿ.
ಈ ರೀತಿ ಬಟ್ಟೆಯನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಗುಲಾಬಿ ಹೂವನ್ನು ಹಾಕ್ತೀನಿ. ಗುಲಾಬಿ ಹೂವನ್ನು ಸಹ ಕ್ಲೀನಾಗಿ ತೊಳೆದು ಗುಲಾಬಿ ಪೆಟಲ್ಸ್ ಮಾತ್ರ ಹಾಕಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ ಬರೀ ಗುಲಾಬಿ ಹೂವು ಹಾಗೆಯೇ ಸೊಪ್ಪನ್ನು ಯೂಸ್ ಮಾಡಿ ತಂಬುಳಿ ಮಾಡುವ ವಿಧಾನವನ್ನು ನಾನು ತಿಳಿಸಿದ್ದೆ. ತುಂಬ ಟೇಸ್ಟಾಗೂ ಆಗತ್ತೆ. ಇಲ್ಲಿ ಎಲ್ಲವನ್ನು ನೀರು ಆರಿದ ನಂತರ ಎಲ್ಲವನ್ನು ನಾನು ಹುರಿತೀನಿ. ಒಂದು ದಪ್ಪ ಪಾತ್ರೆಯಲ್ಲಿ ಒಂದೆರಡು ಸ್ಪೂನಷ್ಟು ಮಾತ್ರ ಎಣ್ಣೆಯನ್ನು ಹಾಕಿದ್ದೀನಿ. ತುಂಬ ಎಣ್ಣೆ ಹಾಕಬಾರ್ದು. ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಲ್ಲವನ್ನು ಹುರಿಬೇಕು. ಸಣ್ಣ ಉರಿಯಲ್ಲಿ ಹುರಿಬೇಕು. ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮೀಡಿಯಮ್ ಉರಿಲಿ ಹುರಿಬೇಕು, ಆಮೇಲೆ ಸಣ್ಣ ಉರಿಲೇ ಹುರಿತಾ ಇರಬೇಕು. ನಮಗೆ ಟೈಮ್ ಇಲ್ಲ ಅಂದರೆ ಅಡುಗೆ ಮಾಡುವಾಗ ಒಂದು ಒಲೆ ಮೇಲೆ ಇದನ್ನು ಸಣ್ಣ ಉರಿಲಿ ಇಟ್ಟುಕೊಂಡು ಹುರಿತಾ ಇರಬೇಕು, ಒಂದು ಒಲೆ ಮೇಲೆ ಅಡುಗೆ ಮಾಡ್ತಾ ಇರಬೇಕು. ಆಗ ಎರಡು ಕೆಲಸನೂ ಆಗತ್ತೆ, ಟೈಮು ವೇಸ್ಟ್ ಆಗಲ್ಲ. ಈ ರೀತಿ ನಾವು ಒನ್ ಟೈಮ್ ಹುರಿದಿಟ್ಟುಕೊಂಡ್ರೆ ತುಂಬ ಪದಾರ್ಥವನ್ನು ಮಾಡ್ಬೋದು. ಯಾವೆಲ್ಲ ಪದಾರ್ಥವನ್ನು ಮಾಡ್ಬೋದು ಅಂತ ನಾನು ನನ್ನ ಮುಂದಿನ ವಿಡಿಯೋದಲ್ಲೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ತುಂಬ ಲಾಂಗ್ ಆಗಿರೋದ್ರಿಂದ ನಾನು ಇದರಲ್ಲಿ ಬರೀ ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂತ ಮಾತ್ರ ನಾನು ಹೇಳ್ತೀನಿ. ಇಷ್ಟು ಹುರಿದ ನಂತರ ಸ್ವಲ್ಪ ತಳ ಹಿಡಿದಿರುತ್ತೆ, ಆಗ ಮತ್ತೆ ಚೆನ್ನಾಗಿ ಹುರಿಯಲ್ಲ. ಅದಕ್ಕೆ ನಾವು ಬೇರೆ ಪಾತ್ರೆಗೆ ಅಥವಾ ಅದೇ ಪಾತ್ರೆಯನ್ನು ಕ್ಲೀನ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹುರಿಬೇಕು, ಚೆನ್ನಾಗಿ ಹುರಿದಿಡಬೇಕು. ಸೊಪ್ಪು ಹಸಿ ವಾಸನೆ ಹೋಗುವವರೆಗೂ ಹುರಿಬೇಕು, ಚೆನ್ನಾಗಿ ಹುರಿಬೇಕು, ಆದರೆ ಕತ್ತಿರಬಾರ್ದು. ಆ ರೀತಿಯಲ್ಲಿ ಹುರಿದಿಡಬೇಕು. ಹಾಗಿದ್ರೆ ಮಾತ್ರ ಅಡುಗೆ ಮಾಡಿದಾಗ ತುಂಬ ಟೇಸ್ಟ್ ಆಗುತ್ತೆ. ಈಗ ಆಗ್ತಾಯಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿಟ್ಟಾಗ ಒಂದು ತಿಂಗಳದವರೆಗೂ ಚೆನ್ನಾಗಿ ಇರುತ್ತೆ. ಏನೇ ಪದಾರ್ಥ ಮಾಡಬೇಕು ಅನಿಸುತ್ತೋ ಆಗ ದಿಢೀರಂತೆ ಸೊಪ್ಪಿನ ಪದಾರ್ಥವನ್ನು ಮಾಡ್ಬೋದು. ಹೀಗೆ ಹುರಿದಿಟ್ಟಂಥ ಸೊಪ್ಪಿಂದ ಪ್ರತಿನಿತ್ಯ ನಾವು ಬೇರೆ ಬೇರೆ ರೀತಿಯ ಅಡುಗೆಯನ್ನು ಮಾಡಿ ಯೂಸ್ ಮಾಡ್ಬೋದು. ಚಾನಲ್ಗೆ 2000ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬ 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 ಧನ್ಯವಾದಗಳು. ಇದೇ ರೀತಿಯಾಗಿ ನಮಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಪ್ರತಿ ಯೂಟ್ಯೂಬರ್ಸು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರ್ತೀವಿ ನಾವು. ಆದರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದ ನಂತರ ಪದೇ ಪದೇ ಸಬ್ಸ್ಕ್ರೈಬ್ ಮಾಡಿದ್ರೆ ಅನ್ಸಬ್ಸ್ಕ್ರೈಬ್ ಆಗುತ್ತೆ, ಅಂದರೆ ಸಬ್ಸ್ಕ್ರೈಬ್ ಮಾಡಿದ್ದು ಪ್ರಯೋಜನಕ್ಕಿರಲ್ಲ. ಆದ್ದರಿಂದ ಯಾವುದೇ ಚಾನಲನ್ನು ನೋಡಿದಾಗ ಒಂದೇ ಸಲ ಮಾತ್ರ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆಯೇ ವೀಡಿಯೋಸ್ಗೆ ಲೈಕ್ ಮಾತ್ರ ಎಲ್ಲ ವೀಡಿಯೋಸ್ಗೂ ಲೈಕನ್ನು ಕೊಡಬೇಕು, ಕಮೆಂಟ್ ಹಾಕಬೇಕು ಅಷ್ಟೇ.
ಪ್ರತಿ ವಿಡಿಯೋವನ್ನು ನೋಡಬೇಕಾದ್ರೆಲ್ಲ ಸಬ್ಸ್ಕ್ರೈಬ್ ಮಾಡಬಾರ್ದು. ನಾನು ಇದನ್ನು ಏಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಹತ್ರ ತುಂಬ ಜನ ಪ್ರತಿ ವಿಡಿಯೋದಲ್ಲೂ ನಾವು ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳ್ತಾರೆ. ಅದಕ್ಕಾಗಿ ನಾನು ಹೀಗೆ ಹೇಳ್ತಾ ಇದ್ದೀನಿ. ಕೆಲವರಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಹಿಂದಿನ ವಿಡಿಯೋದಲ್ಲಿ ಡೇರೆ ಗಾರ್ಡನ್ ಬಗ್ಗೆ ನಾನು ಪರಿಚಯಿಸಿದ್ದೆ. ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಹಾಕಿದ್ದೀನಿ. ಯಾರಿಗಾದರೂ ಬೇಕಾದಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ತಗೊಳ್ಳಿ. ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಏಕೆಂದರೆ ಸಿಟೀಲಿದ್ದವರಿಗೆ ಎಷ್ಟೋ ಸೊಪ್ಪುಗಳು ಸಿಗಲ್ಲ. ಈ ರೀತಿಯಾಗಿ ತಗೊಂಡೋದ್ರೆ ತಗೊಂಡೋಗ್ಲಿಕ್ಕೂ ಸುಲಭ, ಸೊಪ್ಪು ಹಾಳಾಗಲ್ಲ, ಯೂಸು ಆಗತ್ತೆ. ಇಂತಹ ವಿಡಿಯೋವನ್ನು ನೋಡಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದ್ರಿಂದ ಹೆಚ್ಚೆಚ್ಚು ಜನಕ್ಕೆ ಈ ವಿಡಿಯೋಸು ತಲುಪತ್ತೆ. ನಿಮಗೆ ಏನು ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.